ನಮ್ಮ ಎಳ್ಳು ಬೇಡ, ನಮ್ಮ ಹುಚ್ಚೆಳ್ಳು ಬೇಡ, ನಮ್ಮ ತೆಂಗಿನಕಾಯಿ ಬೇಡ, ನಮ್ಮ ಶೇಂಗಾ ಬೇಡ. ಇನ್ಫ್ಯಾಕ್ಟ್ ಶೇಂಗಾ ಗುಲಾಬಿ ರಂಗು ಆ ಸಿಪ್ಪೆಯಲ್ಲಿ ರೆಸ್ವೆರೆಟ್ರಲ್ ಅಂತ ಒಂದು ಕೆಮಿಕಲ್ ಇದೆ. ಅದು anti inflammatory, anti bacterial, anti viral, anti ageing. ಅಂದರೆ ನೀವು ಬೆಳಗ್ಗೆ ಎದ್ದು ಹತ್ತು ಬೀಜ ಮೊಳಕೆ ಕಟ್ಕೊಂಡು ಆ ಗುಲಾಬಿ ಸಿಪ್ಪೆ, ಗುಲಾಬಿ ರಂಗು ಸಿಪ್ಪೆ ಸಮೇತ ನೀವು ತಿಂದರೆ, ನಡಗ್ತಾ ಇರೋ ಮುದುಕರು ಒಂದು ಮೂರು ತಿಂಗಳು ಅದನ್ನು ತಿಂದರೆ ಗಟ್ಟಿಗೆ ನಿಂತ್ಕೊಳ್ಳೋಕೆ ಶುರು ಮಾಡ್ತಾರೆ. ತೆಂಗಿನಕಾಯಿ ಎಣ್ಣೆ ಅಥವಾ ಕಳೆಕಾಯಿ ಎಣ್ಣೆ, ಎಣ್ಣೆ ಮಾಡ್ಕೊಂಡು ಕುಡಿಬೇಕಾಗಿಲ್ಲ, ಉಂಡೆ ಮಾಡ್ಕೊಂಡು ತಿನ್ನಿರಿ. ಎಂಥ ಎಂಥ ಅದ್ಭುತವಾದ ಅಡುಗೆಗಳು, ಅಡುಗೆ ವಿಧಾನಗಳು ನಮ್ಮ ಹತ್ರ ಇದ್ವು ಅಂದರೆ, ಈಗ ಎಲ್ಲರೂ ಚಾಕ್ಲೇಟ್ ತಿನ್ನೋದು, ಚಾಕ್ಲೇಟ್ ತಿನ್ನೋದು. ಆ ಚಾಕ್ಲೇಟಲ್ಲಿ ಏನಿದೆ? ಜಿರ್ಲೆಗಳನ್ನು ಹಾಕಿದ್ದಾರೆ. ನನ್ನ ಗೊಂದಲ ಏನಂದರೆ, ನನ್ನ ಹತ್ರ ತುಂಬ ಜನ ಮಕ್ಕಳನ್ನ ಕರ್ಕೊಂಬರ್ತಾರೆ, ಡಾಕ್ಟ್ರೇ ನಮ್ಮ ಮಗು ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, asthma, bronchitis, bronchitis ಇನ್ನೊಂದು ಹೆಸರು ಇನ್ನೊಂದು ಹೆಸರು, ಅಲರ್ಜಿ, ನ್ಯೂಮೋನಿಯಾನು ಬರ್ತಾ ಇದೆ. ಹೌ ಈ ಚಾಕ್ಲೇಟನ್ನು ಹೆಂಗೆ ರೆಡಿ ಮಾಡ್ತಾರೆ? ಆ ರೆಡಿ ಮಾಡುವಾಗ ಈ ಜಿರಳೆಗಳು ಬಂದು ಬೀಳ್ತವೆ, ಈ ಥರ ಬೆ ಬೀಳ್ತವೆ ಜಿರಳೆಗಳು. ಅದನ್ನು ತೆಗೆದು ಮತ್ತೆ ಚಾಕ್ಲೇಟನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಹಾಗೆ ಮಾರಾಟ ಮಾಡ್ಕೊಳ್ತೀವಿ ಅಂತ ದೊಡ್ಡ ಸಂಸ್ಥೆ ಇದೆ ಅಮೆರಿಕಾದಲ್ಲಿ. ಅವ್ರಿಗೆ ಅರ್ಜಿ ಸಲ್ಲಿಸ್ತಾರೆ ಈ ಚಾಕ್ಲೇಟ್ ಉತ್ಪಾದನೆಕಾರರು. ಏನಿಲ್ಲ, ನಾವು ಈ ಚಾಕ್ಲೇಟನ್ನು ರೆಡಿ ಮಾಡುವ ಕೋಕೋ ಬೀನ್ಸನ್ನು ಕುದಿಸ್ತೀವಿ, ಫರ್ಮೆಂಟ್ ಮಾಡಿದ ಮೇಲೆ ಕುದಿಸ್ತೀವಿ. ಆ ಕುದಿಸೋವಾಗ ಈ ಕೆಟ್ಟ ವಾಸನೆ ಹೋಗಿ ಸುಗಂಧ ಬರುತ್ತೆ, ಆ ದುರ್ವಾಸನೆ ಇರುತ್ತೆ. It gets converted to very good smell that all of you like. ಈ ಚಾಕ್ಲೇಟ್ ವಾಸನೆ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ಆ ವಾಸನೆ ಬರೋವಾಗ ಜಿರ್ಲೆಗಳು, ಇಲಿಗಳು ಆ ವಾಸನಕ್ಕೆ ತಾಳಲಾರದೆ ಬಂದು ಈ ಬಾಂಡ್ಲಿಗಳಲ್ಲಿ ಬೀಳ್ತಾ ಇವೆ, ಅದನ್ನು ತೆಗಿಯೋಕ್ಕಾಗ್ತಾ ಇಲ್ಲ, ಹಾಗೆ ಮಾರಾಟ ಮಾಡ್ಕೊಳ್ತೀವಿ, ಪರ್ಮಿಷನ್ ಕೊಡ್ರಿ ಅಂತ ಅರ್ಜಿ ಸಲ್ಲಿಸ್ತಾರೆ. ಈ ಸೈಂಟಿಸ್ಟ್ಗಳು ಎಷ್ಟು ಮಟ್ಟಕ್ಕೆ ಬೀಳ್ತಾ ಇದೆ ಅಂತ ಅಂದಾಜು ನಾಲ್ಕು ಪರ್ಸೆಂಟ್ ಇದೆ ಅಷ್ಟೇ. ನಾನು ನೋ ಪ್ರಾಬ್ಲಮ್, ಪರ್ಮಿಷನ್. ಸೊ ಉಂಡೆಗಳು ಮಾಡ್ತಾರೆ ಟನ್ಗಟ್ಲೆ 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 ಟನ್ಗಟ್ಲೆ. ಅದನ್ನು ನಾವು ಇಳುವರಿ ಮಾಡಿಕೊಂಡು ಇಲ್ಲಿಗೆ ಬಂದು ಬೇಯಿಸಿ ಮಕ್ಕಳಿಗೆ ತಂದು ತಂದು ಬೆಳಗ್ಗೆಯಿಂದ, ಅದೇ ನಾನು ಹೇಳಿದ್ದು ಎಳ್ಳುಂಡೆ, ಕಳಕಾಯಿ ಚಿಕ್ಕಿ, ಕೊಬ್ಬರಿ ಮಿಠಾಯಿ ಇವೆಲ್ಲ ಮಾಯ ಆಗ್ಬಿಟ್ಟಿದೆ ನಮ್ಮದು. ಎಲ್ಲಿ ನೋಡು, ಅದು ಸಣ್ಣ ಪುಟ್ಟ ಮೂಲೆ ಮೂಲೆ ಗ್ರಾಮಗಳಲ್ಲೂ ಈಗ ಚಾಕ್ಲೇಟು ಚಾಕ್ಲೇಟ್. ಸ್ಕೂಲ್ಗೆ ಹೋದರೆ ಬರ್ತ್ಡೇ ಚಾಕ್ಲೇಟ್ ಹಂಚಬೇಕು, ನಾವು ಇಷ್ಟಿಷ್ಟು ದೊಡ್ಡ ಚಾಕ್ಲೇಟ್ ಹಂಚ್ತೀವಿ ಅಂತ ಅದು ಒಂದು ಆಡಂಬರದ ವಿಷಯ ಆಗ್ಬಿಟ್ಟಿದೆ ಈಗ. ಸೊ ತಂದು ತಂದು ಚಾಕ್ಲೇಟ್ ಮಕ್ಕಳಿಗೆ ಸುರಿತಾ ಇದ್ದಾರೆ ಬಾಯಿಗೆ. ಹದಿನೆಂಟು ಜಿರ್ಲೆ ನೂರು ಗ್ರಾಮು ನೀವು ನಿಮ್ಮ ಮಗು ಬಾಯಿಗೆ ಹಾಕ್ತಾ ಇರೋದು. ಒಂದು ನೂರು ಗ್ರಾಮು ಚಾಕ್ಲೇಟ್ ತಿಂದರೆ ನಿಮ್ಮ ಮಗುಗೆ ನೀವು ದುಡ್ಡು ಕೊಟ್ಟು ಕೊಂಡ್ಕೊಂಡು ಬಂದು ನಿಮ್ಮ ಬಾಯಿ, ಮಗು ಬಾಯಿಗೆ ಏನು ಹಾಕ್ತಾ ಇದ್ದೀರಾ? ಹದಿನೆಂಟು ಜಿರ್ಲೆ ಹಾಕ್ತಾ ಇದ್ದೀರಾ. ಜಿರ್ಲೆ ತಿನ್ನಬೇಕಾಗಿಲ್ಲ ನೀವು, ಜಿರ್ಲೆ ಪಕ್ಕದಲ್ಲಿ ಕೂತ್ಕೊಂಡ್ರೆ ಸಾಕು ಎರಡು ಗಂಟೆ ನೀವು, ನಿಮಗೆ ನ್ಯೂಮೋನಿಯಾ ಬರಬೋದು, ಲಂಗ್ ಲೀಷನ್ಸ್ ಆಗ್ಬೋದು. ಸೊ ನನ್ನ ಹತ್ರ ತುಮ್ ಈ ಪುಸ್ ಪುಸ್ ಹೊಡ್ಕೊಳ್ಳೋದು ಬಿಸ್ನೆಸ್ ಎಷ್ಟು ಗೊತ್ತಾ ಅಮೆರಿಕಾದಲ್ಲಿ? Hundred and eighty billion dollars. ನಮ್ಮ ಬೆಂಗಳೂರಲ್ಲೇ ಈಗ ಹತ್ತತ್ರ eighteen billion rupees per year ಮಾಡ್ತಾ ಇದ್ದಾರೆ ಈ ಪುಸ್ ಪುಸ್. ಮತ್ತು ಇಲ್ಲಿ ಶ್ವಾಸಕೋಶ ನಾಳಗಳದಲ್ಲೆಲ್ಲ ಪೇರ್ಕೊಂಡಿದೆ, ಅದನ್ನು ತೆಗಿಯೋಕೆ ಮತ್ತೆ ಒಂದು ಸ್ಟೆರಾಯ್ಡ್ ಪುಸ್ ಪುಸ್ ಹೊಡ್ಕೊಳ್ರಿ. ಎಷ್ಟು ದಿವಸ ಡಾಕ್ಟ್ರೆ? ಲೈಫ್ ಲಾಂಗ್ ಹೊಡ್ಕೋ, ಅಯ್ಯೋ ನೋ ಪ್ರಾಬ್ಲಮ್. ನಾನು ಆ ಮಗುಗೆ ಆ್ಯಕ್ಚುಲಿ ಆ ಮಗುಗೆ ಆರನೇ ಕ್ಲಾಸ್ ಇಂಗ್ಲೀಷ್ ಓದೋಕ್ಕೆ ಬದ್ ಬಂದರೆ ಸಾಕು, ಆ ಮಗುಗೆ ಡೈರೆಕ್ಟಾಗಿ ತೋರಿಸ್ತೀನಿ, ನೋಡಪ್ಪ ನಿಮ್ಮ ಚಾಕ್ಲೇಟಲ್ಲಿ ಇಷ್ಟು ಜಿರಳೆ ಇದೆ, ನೀವು ಬೇಕಾದರೆ ತಿನ್ನು, ಹಾಂ ಆ ತಿನ್ನೋದ್ರಿಂದ ನಿಮಗೆ ಈ ಉಸಿರಾಟದ ತೊಂದರೆ ಆಗ್ತಾಯಿದೆ, so called asthma, so called bronchitis, ಏನೋ ಅಲರ್ಜಿ, ಹೆಸರುಗಳೆಂತ ಇಷ್ಟೊಂದು ಇಟ್ಟಿರ್ತವೆ ಉದ್ದಕ್ಕೆ. Ninety to ninety five people ಮಕ್ಕಳು ಈ ವಿಷಯ ತಿಳಿಸ್ಕೊಂಡ ಮೇಲೆ ಚಾಕ್ಲೇಟ್ ಬಿಟ್ಬಿಡ್ತಾರೆ. ಆರು ವಾರಕ್ಕೆ ಅವ್ರಿಗೆ ಉಸಿರಾಟದ ತೊಂದರೆ ಕಮ್ಮಿ ಆಗತ್ತೆ, ಆ್ಯಬ್ಸಲ್ಯೂಟ್ಲಿ ವಿದೌಟ್ ಎನಿ Medicine. ಆದರೆ ಈ ಡಾಕ್ಟ್ರುಗಳೆಲ್ಲ ಇಷ್ಟು ವರ್ಷ ಮಕ್ಕಳಿಗೆ ಕೊಡ್ತಾನೇ ಇದ್ದಾರೆ ಕೊಡ್ತಾನೇ ಇದ್ದಾರೆ, ಟ್ಯಾಬ್ಲೆಟ್ ಮೇಲೆ ಟ್ಯಾಬ್ಲೆಟು, ಇಂಜೆಕ್ಷನ್ ಮೇಲೆ ಇಂಜೆಕ್ಷನ್ನು. ಸೊ ಈ ಥರ ಮಕ್ಕಳು ಬರ್ತಾರೆ, ಅದನ್ನು ನಿಲ್ಲಿಸಿದ್ದಕ್ಕೇ ತುಂಬ ಜನಕ್ಕೆ ವಾಸಿ ಆಗತ್ತೆ. ಇನ್ನೂ ವಾಸಿ ಆಗಲಿಲ್ಲ ಅಂದರೆ ಸ್ಟ್ರಕ್ಚರಲ್ ಚೇಂಜಸ್ ಆಗಿದೆ ನಮ್ಮ ಶ್ವಾಸಕೋಶಗಳಲ್ಲಿ, ಅಂದರೆ ರಚನಾತ್ಮಕವಾಗಿ ಏನೋ ಗೊಂದಲ ಆಗಿದೆ. ಆ ಗೊಂದಲಗಳನ್ನು ವಾಸಿ ಮಾಡ್ಕೊಳ್ಳೋದಕ್ಕೆ ನಮ್ಮ ನವಣೆ ಅಕ್ಕಿಯನ್ನು ಆ ನಾರಿನ ಅಂಶದಲ್ಲಿ ಬರೀ asthma ಅಲ್ಲ, ಕ್ಷಯ ರೋಗ ಬಂದರು, ಸೋ ಕಾಲ್ಡ್ ಟಿ ಬಿ ಅಂತ ಏನು ಹೆದರಿಸ್ತಾ ಇದ್ದಾರೆ, ಅದನ್ನು ಗುಣಪಡಿಸುವ ಅದ್ಭುತವಾದ ಗುಣ ನವಣೆ ಅಕ್ಕಿಯಲ್ಲಿ, ನವಣೆ ಅಕ್ಕಿಯ ನಾರಿನಲ್ಲಿ ದೇವರು ಒದಗಿಸಿದ್ದಾರೆ. ನಾರಿನ ಅಂಶ it is not just to provide, ಶುದ್ಧೀಕರಣ ಮಾಡತಕ್ಕಂಥ ಅದ್ಭುತವಾದ ಗುಣ ಈ ನವಣೆ ನಾರಿನ ಅಂಶದಲ್ಲಿದೆ. ನೋಡ್ರಿ ಹೆಂಗೆ ಬೆಳಿಬೋದು ಇದನ್ನು. ಇಷ್ಟು ನೀರು ಹಾಕಿದ್ರು. ಆ್ಯಕ್ಚುಲಿ ಒಂದು ದಿವಸಕ್ಕೆ ತೆಂಗಿನ ಗಿಡ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರನ್ನು ಮೇಲಕ್ಕೆ ಎತ್ತಾಕಿದರೆ ಆ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರು ನನಗೆ ನೀವು ಕೊಟ್ಟರೆ ಒಂದು ಎಕರೆದಲ್ಲಿ ಎಂಟು ಕ್ವಿಂಟಲ್ ನವಣೆ ಬೆಳೆಸ್ಕೊಡ್ತೇನೆ. ಅರ್ಥ ಆಗ್ತಾ ಇದೆಯಾ ಈಕ್ವೇಷನ್ನು? ಅಂದರೆ ನೀವು ಒಂದು ಎಕರೆದಲ್ಲಿ ನಲವತ್ತು ತೆಂಗಿನ ಗಿಡ ಹಾಕಿದ್ರೆ ಅದರಿಂದ ಬರ್ತಕ್ಕಂಥ ನೀರು ನಲವತ್ತು ಎಕರೆದಲ್ಲಿ ಸಿರಿಧಾನ್ಯಗಳನ್ನು ಬೆಳೆಸ್ಬೋದು ಅಂತ ಅರ್ಥ. ಏನು ಮಾಡುತ್ತೆ ಈ siridhanya? ಅವ್ರು ಹೇಳ್ದಂಗೆ ತೃಣಧಾನ್ಯ, ಚಿರುಧಾನ್ಯ, ಕಿರುಧಾನ್ಯ ಅಂತ ಕರೀತಾ ಇದ್ದಿದ್ದು ಯಾಕೆ ಗೊತ್ತಾ? ಈ ಬ್ರಿಟಿಷರು ಬಂದ ಮೇಲೆ ನಮ್ಮ ದೇಶದಲ್ಲಿ ಯಾವ ಹೆಂಗಸರಿಗೂ ಏನೂ ತೊಂದರೆ ಇರಲಿಲ್ವಲ್ಲ, ಯಾಕೆ ಹೆಂಗೆ ಅಂತ ಸ್ಟಡಿ ಮಾಡೋದು. ಅವ್ರಿಗೆ ಗೊತ್ತಾಯಿತು, ಇವರೆಲ್ಲರೂ ಅತಿ ಅದ್ಭುತವಾದ ಆಹಾರ ತಿಂತಾ ಇದ್ದಾರೆ, ಅದಕ್ಕೆ ಇವ್ರಿಗೆ ರೋಗಗಳು ಬರ್ತಾ ಇಲ್ಲ. ಈ ಬಿಳಿ ಅಕ್ಕಿ ಬಿಳಿ ಗೋಧಿ ತಂದು ನಿಮ್ಮ ತಲೆ ಮೇಲೆ ಸೋರಿಸಿದ್ರೆ ನಿಜವಾದ ರೋಗಗಳು ಬರ್ತವೆ, ಹೊಟ್ಟೆ ಒಳಗಡೆಯಿಂದ ಬರ್ತವೆ, ಆವಾಗ ಹೆಂಗೆ ಫೈಟ್ ಮಾಡ್ತೀರ ನೋಡ್ತೀವಿ ಅಂತ ಶುರು ಹಚ್ಕೊಂಡ್ರು. ಮೆತ್ತಿಗೆ ಅವರ ಅಭ್ಯಾಸ ಕಾಫಿ ಗಿಡಗಳನ್ನು ತಂದು ನಮ್ಮ ಮಡಿಕೇರಿ ಬೆಟ್ಟಲಲ್ಲಿ ಕೂರಿಸಿದ್ರು. ಗೋಧಿನ ತಂದು ಹರಿತ ವಿಪ್ಲವ ಅಂತ ಎಲ್ಲ ಹೇಳಿ ನಿಮಗೆ ಊಟ ಇಲ್ಲ, ಇವೆಲ್ಲ ತೃಣಧಾನ್ಯಗಳು ಚಿರುಧಾನ್ಯಗಳು ಸಣ್ಣ ಪುಟ್ಟವು ಏನು ಬೆಳೆಯೋಕ್ಕಾಗೋದಿಲ್ಲ, ಇದೆಲ್ಲ ಬೇಡ ಬಿಟ್ಬಿಡ್ರಿ ಅಂತ. ಈ ನೀರು ಕಟ್ಟಿ ಬೆಳೆಸೋ ಡ್ಯಾಮ್ ಕಟ್ಟಿದ್ದೇ eighteen eighty six first dam. ಅಂದರೆ ಈ ನೀರು ಕಟ್ಟಿ ಬೆಳೆಸೋದು. ಅದಕ್ಕೆ ಮುಂಚೆ ನಮ್ಮ ದೇಶದಲ್ಲಿ ಈ ಭತ್ತ ಎಲ್ಲಿ ಬೆಳೀತಾ ಇದ್ರು? ತುಂಬ ದುಡ್ಡಿರೋ ಜಮೀನ್ದಾರರು ಊಟ ಮಾಡಿದ ಮೇಲೆ ಒಂದು ಅಗಳು, ಈ ಭತ್ತದ ಅಕ್ಕಿ ಅಗಳು ಮೀಸದ ಮೇಲೆ ಇಟ್ಕೊಂಡು ಹೊರಗಡೆ ಬಂದು ಹಿಂಗೆ ಹಿಂಗೆ ಅಂದರೆ ನಾವು ಈ ಅನ್ನ ಊಟ ಮಾಡಿದ್ದೀವಿ ಅಂತ ತೋರಿಸ್ಕೊಳ್ಳೋರು. ನೀವೆಲ್ಲರೂ ಕೆಳಮಟ್ಟದವರು, ನೀವು ತಿನ್ನೋದು ನವಣೆ, ಸಾಮೆ, ಆರ್ಕ. ಇನ್ಫ್ಯಾಕ್ಟ್ ಎಲ್ಲ ಜನರು ತಿಂತಾ ಇದ್ದಿದ್ದು ಅದೇನೆ. ಗ್ರಾಮ ಗ್ರಾಮಗಳು ತಿಂತಾ ಇದ್ದಿದ್ದು ತುಂಬ ಸಮೃದ್ಧವಾಗಿ ಎಲ್ಲ ಕಡೆ ನಾಲ್ಕಾದರೂ ಮಳೆ ಬರೋದು, ಪ್ರತಿಯೊಬ್ಬ ಹಳ್ಳಿಗಳಲ್ಲಿ ಎಲ್ಲ ಭೂಮಿಯಲ್ಲಿ ಸುಮ್ಮನೆ ಸುಮ್ಮನೆ ತಂದು ಅಲ್ಲಿ ಬಿಸಾಕಿದ್ರೆ ಬರೋದು. ಕೊರಲೆ ಕಟಾವು ಮಾಡಿದ ಮೇಲೆ ಮತ್ತೆ ಅದನ್ನು ಬಿತ್ತು ಉಳುಮೆ ಮಾಡಿ ಮತ್ತೆ ಮಾಡಬೇಕಾಗಿಲ್ಲ. ಸುಮ್ಮನೆ ಕಟಾವು ಮಾಡ್ಕೊಂಡು ಬಂದ್ಬಿಟ್ರೆ ಮತ್ತೆ ಎರಡು ಮಳೆ ಬಂದರೆ ಹಕ್ಕಿಗಳು ಬಂದು ಕೆರೆತು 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 ಅವೇ ಮೊಳಕೆ ಹೊಡೆಯೋದು. ಈ ಸಿರಿಧಾನ್ಯಗಳನ್ನು ಕಂಡ್ರೆ ಹಕ್ಕಿಗಳಿಗೆ ತುಂಬ ಇಷ್ಟ. ನವಣೆ ಆಗಲಿ, ಊದಲಾಗಲಿ, ಕೊರಲೆ ಆಗಲಿ, ಬೆಡ್ಶೀಟ್ಗಳ ಥರ ಹಕ್ಕಿಗಳು ಬರ್ತವೆ, ಬಂದು ತಿನ್ಕೊಂಡು ತೆನೆ ಕಟ್ಟಿದಾಗ ನೋಡಬೇಕು. ಸೊ ತುಂಬ ಜನ ಸಿರಿಧಾನ್ಯಗಳನ್ನು ಬೆಳೀರಿ ಈಗ ಬೆಳೀರಿ ಅಂದರೆ, ಇಲ್ಲ ಡಾಕ್ಟ್ರೇ ಹಕ್ಕಿಗಳು ಬಂದು ತಿನ್ಕೊಂಡು ಹೋಗ್ತವೆ, ನಮಗೆ ಇಳುವರಿ ಕಮ್ಮಿ ಆಗ್ತದೆ. ಈ ಇಳುವರಿ ಅನ್ನೋ ಪದ ಈ ನೀರಾವರಿ ವ್ಯವಸ್ಥೆ ಬಂದ ಮೇಲೆ ಬಂದು ತಲೆ ಮೇಲೆ ಕೂತಿರೋದು.
ಮುಂಚೆ ಆ ಥರ ಯೋಚನೆ ಮಾಡ್ತಾ ಇರಲಿಲ್ಲ. ಹಕ್ಕಿಗಳು ತಿಂದು ಮಿಕ್ಕಿದ್ದನ್ನು ನಮ್ಮದು ಅಂತ ನಾವು ತಿಳ್ಕೊತಾ ಇದ್ವಿ. ಅದರ ಜೊತೆಗೆ ಆ ಹಕ್ಕಿಗಳು ಬಂದು ತಿನ್ಕೊಂಡು ಹೋದರೆ ಮಾರನೇ ಬೆಲೆ ಬಂಪರ್ ಕ್ರಾಪ್ ಆಗ್ತಾಯಿತ್ತು. ಅಂದರೆ ಕೊರಲೆ ಹಾಕಿದ ಮೇಲೆ ಅಲ್ಲಿ ಶೇಂಗಾ ಹಾಕಿದ್ರೆ ಶೇಂಗಾ ಇಳುವರಿ ಹತ್ತಕ್ಕೆ ಪಟ್ಟು ಹೆಚ್ಚಾಗೋದು. ಅದನ್ನು ಯಾರೂ ಗಮನಿಸೋದಿಲ್ಲ. ಅಂದರೆ ನಿಮ್ಮ ಭೂಮಿ ಫಲವತ್ತತೆಯನ್ನು ಮೂವತ್ತು ವರ್ಷದಲ್ಲಿ ಮಾಡಬೇಕಾಯ್ತು, ಮೂರು ದಿವಸದಲ್ಲಿ ಮಾಡಿ ಹೋಗ್ತವೆ. ಅಂದರೆ ನಿಮಗೆಲ್ಲರಿಗೂ ಅರ್ಥ ಆಗಬೇಕಾಗಿದ್ದು, ನಿಮ್ಮ ಭೂಮಿ ಒಣಗಿದೆ. ಮಂಡ್ಯದಲ್ಲಿ ಕಬ್ಬು ಬೆಳೆಸಿ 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 ಬರಡು ಭೂಮಿ ಮಾಡಿದ್ದಾರೆ, ಮರಳು ಭೂಮಿ ಆಗೋದಕ್ಕೆ ರೆಡಿಯಾಗಿದೆ. ಆರ್ಸನಿಕ್ಕು ಕ್ರೋಮಿಯಮ್ಮು ಈಗ ಎಷ್ಟು ಹೆಚ್ಚಾಗಿದೆ ಅಂದರೆ ಅಲ್ಲಿ ಹೋಗಿ ನೀವು ಬರೀ ಕಾಲಲ್ಲಿ ನಡೆದರೆ ಅಲ್ಸರ್ಸ್ ಆಗ್ತಾಯಿದೆ. ಅಷ್ಟು ವಿಷಮಯವಾಗಿದೆ ಆ ಭೂಮಿ. ಈಗ ಆ ಭೂಮಿಯನ್ನು ಮತ್ತೆ ನಾವು ಏನಾದರೂ ಬೆಳೆಸ್ಕೋಬೇಕು, ಫಲವತ್ತತೆ ಕಡೆಗೆ ತಗೊಂಡು ಹೋಗಬೇಕು ಅಂದರೆ ಅತಿ ಮುಖ್ಯವಾದ ಅಂಶ ಇರೋದು ಒಂದೇ ಒಂದು ದಾರಿ. ಅಲ್ಲಿ ಹೋಗಿ ನೀವು ಈ ನವಣೆ, ಊದಲು, ಕೊರಲೆಯನ್ನು ಹೆಂಗೋ ಮೊದಲನೇ ಸತಿ ದೊಡ್ಡ ದೊಡ್ಡ ಶೂ ಹಾಕ್ಕೊಂಡು ಉಳುಮೆ ಮಾಡಿ ಅಲ್ಲಿ ಬಿತ್ತನೆ ಮಾಡಿರಿ. ಎರಡು ಬೆಲೆ ನೀವು ತೆಗಿಯೋಕ್ಕೆ ಶುರು ಮಾಡಿದ್ರೆ ಈ ಹಕ್ಕಿಗಳು ಬಂದು ಆ ಪಿಕ್ಕೆ ಹಾಕಿ ಆ ಭೂಮಿಯನ್ನು ಫಲವತ್ತತೆಗೆ ಒಂದು ಆರು ತಿಂಗಳಲ್ಲಿ ರೆಡಿ ಮಾಡಿ ಕೊಡ್ತೇವೆ ನಿಮಗೆ. ಇಲ್ಲ ಅಂದರೆ ನೀವು ಮೂವತ್ತು ವರ್ಷಕ್ಕಾದರೂ ನಿಮ್ಮ ಭೂಮಿ ಫಲವತ್ತತೆ ಕಡೆಗೆ ಹೋಗೋದಿಲ್ಲ. ಅಂದರೆ ಈ siridhanya ಗಳು ಈ ರೀತಿ ನಾನು ಹೇಳ್ತಾ ಇರೋ ರೋಗಗಳನ್ನು ವಾಸಿ ಮಾಡೋದು ಒಂದು ಕಡೆ ಆದರೆ, ಈಗ ನೀವು ತೆಂಗಿನ ಗಿಡಗಳನ್ನು ಬೆಳೆಸಿ ಮರಳು ಭೂಮಿಯನ್ನು ಸೃಷ್ಟಿ ಮಾಡ್ತಾ ಇದ್ದೀರಾ, ಅದನ್ನು ಮತ್ತೆ ಮರು ಫಲವತ್ತತೆ ಕಡೆಗೆ ತಗೊಂಡೋಗಬೇಕು ಅಂದರೆ siridhanya ಗಳನ್ನು ಬೆಳೆಸೋದು ಶುರು ಮಾಡಿ. ಈಗ ನೀವು ತೆಂಗಿನ ಗಿಡಗಳನ್ನು ಕಟ್ ಮಾಡಬೇಕಾಗಿಲ್ಲ, ಅವಷ್ಟಕವೇ ಉಳಿದೋಗ್ತವೆ, ಏನೂ ಉಳಿಯೋದಿಲ್ಲ ಅವು. ನೀರಿಲ್ಲದೆ ಆದರೆ ಇನ್ನೊಂದು ಐದು ವರ್ಷ ನಿಮ್ಮ ತೆಂಗಿನ ಗಿಡಗಳು ಅವಷ್ಟಕವೇ ಬಿದ್ದೋಗ್ತವೆ. ಆ ಬೀಳೋ ಮುಂಚೆ ನೀವು ಈಗಲಿಂದನೇ siridhanya ಗಳನ್ನು ಬೆಳೆಸೋಕ್ಕೆ ಶುರು ಮಾಡಿರಿ, ನಿಮ್ಮ ಭೂಮಿ ಮತ್ತೆ ಫಲವತ್ತತೆ ಕಡೆಗಾಗುತ್ತೆ. ಅಂದರೆ siridhanya ಗಳು ನಿಮ್ಮ ಆರೋಗ್ಯ ಸುಧಾರಣೆ ಒಂದೇ ಅಲ್ಲ, ಜನರ ಆರೋಗ್ಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಫಲವಂತವಾದ ಮಣ್ಣಿನಿಂದಾನೇ ನಿಜವಾದ ಪೋಷಕಾಂಶಗಳಿದ್ದ ಆಹಾರ ಪದಾರ್ಥಗಳನ್ನು ಬೆಳೆಸೋದಕ್ಕೆ ಸಾಧ್ಯ ಆಗೋದು. ಆ ಸಾಧ್ಯತೆಗಳನ್ನು ಹೆಚ್ಚು ಮಾಡಿಕೊಳ್ಬೇಕು ಅಂದರೆ ಪ್ರತಿಯೊಬ್ಬರೂ ಅದು ಮರಳು ಭೂಮಿಯಾಗಿದ್ರೂ siridhanya ಗಳನ್ನು ಬೆಳೆಸೋದ್ರಿಂದಾನೇ ಈ ಕೆಲಸ ಸಾಧ್ಯ ಆಗತ್ತೆ. ಯಾಕಂದರೆ ನಿಮಗೆ ಬೇಕಾಗಿರೋದು ಅತಿ ಕಮ್ಮಿ ಪ್ರಮಾಣ ನೀರು ಮತ್ತು ಇನ್ನು ಯಾವ ಹಂಗೂ ಬೇಕಾಗಿಲ್ಲ. ಅಂದರೆ ಇಷ್ಟು ಸರಳವಾದ ಪದಾರ್ಥಗಳನ್ನು ಬೆಳೆಸಿ ಬಳಸೋ ನಮ್ಮ ಹಳೆಯ ಸಂಪ್ರದಾಯಗಳನ್ನೆಲ್ಲ ನಿರ್ನಾಮ ಮಾಡಿದ್ದು ಈ ಅಕ್ಕಿ, ಗೋಧಿ, ಹಾಲು, ಸಕ್ಕರೆ ತವಕ.
ಅಂದರೆ ಇದೆಲ್ಲ ಒಂದು ಕಾರಣಕ್ಕಾಗಿದೆ ಅನ್ನೋದಕ್ಕೆ ನಮಗೆ ನಿಮಗೆ ಎಲ್ಲರಿಗೂ ಈ ವಿಷಯಗಳನ್ನು ಕಲಗಾಪುಲಗವಾಗಿ ಅದು ಇದು ಇದು ಅದು ಅಂತ ಹೇಳ್ತಾ ಇಲ್ಲ. ಇದೆಲ್ಲ ಒಂದು ಹದದಿಂದ ಹುನ್ನಾರಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ಯಾಕೆ ಎಲ್ಲರೂ ಇಡೀ ಪ್ರಪಂಚ ಅಕ್ಕಿ, ಗೋಧಿ, ಹಾಲು, ಸಕ್ಕರೆ ಬಿಟ್ಟರೆ ಇನ್ನೇನು ತಿಂತಾ ಇಲ್ಲ? Not just in India, the whole world. ಅಕ್ಕಿ, ಗೋಧಿ, ಹಾಲು, ಸಕ್ಕರೆ ಬಿಟ್ಟರೆ ಮಾಂಸ. ಆ ಮಾಂಸವನ್ನು ರೆಡಿ ಮಾಡೋದು ಬೇರೆ ವಿಷಯ. ಹಿಂದೆ ಈ ಹೆಚ್ಚಾಗಿ ಬೆಳೆದಿರೋ ಗೋಧಿಯನ್ನು ಸ್ಟೆರಾಯ್ಡ್ಸ್ ಲೇಪನೆ ಮಾಡಿ ಹಂದಿ ಮಾಂಸ, ಹಸು ಮಾಂಸ, ಕೋಳಿ ಮಾಂಸ ರೆಡಿ ಮಾಡೋರು. ಈಗ ಗೋಧಿಯನ್ನು ಬೆಳೆಯೋದಕ್ಕೆ ನೀರು ಕಟ್ಟಕ್ಕಾಗದೆ ಸೋಯಾಬೀನು, ಮೆಕ್ಕೆಜೋಳ ಅಂತ ಎರಡು ಬೇರೆ ನೀರನ್ನು ಕಮ್ಮಿ ಬಳಕೆ ಮಾಡಿ ಬೆಳೆಸ್ತಕ್ಕಂಥ ಪದಾರ್ಥಗಳಿವು. ಕುಲಾಂತರಿ ಪ್ರಯೋಗಗಳಿಂದ ಜೆನೆಟಿಕಲಿ ಮಾಡಿಫಿಕೇಷನ್ ಮಾಡಿ ಇನ್ನೂ ಹೆಚ್ಚಿನ ಕೆಮಿಕಲ್ಸನ್ನು ಆ್ಯಡ್ ಮಾಡಿ ಕ್ಯಾನ್ಸರ್ ಬರತಕ್ಕಂಥ ಕೆಮಿಕಲ್ಸನ್ನು ಬಳಸ್ತಾರೆ ಸೋಯಾಬೀನನ್ನು ಬೆಳೆಸೋದಕ್ಕೆ. ಹರ್ಬಿಸೈಡ್ಸ್, ಕಳೆನಾಶಕ ಪದಾರ್ಥಗಳನ್ನು ಕುಲಾಂತರಿ ಪ್ರಯೋಗಗಳು ಅಂದರೆ ಅದು ಸಿಂಪರಣೆ ಮಾಡಿ ಹೊಡೆದ್ರೇ ಸೋಯಾಬೀನ್ ಬೆಳೆಯುತ್ತೆ, ಬೇರೆ ಗಿಡ ಯಾವುದು ಬೆಳೆಯೋದಿಲ್ಲ. ಆ ಕೆಮಿಕಲನ್ನು ನಾಶ ಮಾಡಿ ತಾನು ಬೆಳೆಯುವಂಥ ಗುಣವನ್ನು ಈ ಸೋಯಾಬೀನ್ ಗಿಡಕ್ಕೆ ಹಚ್ಬಿಟ್ಟಿದ್ದಾರೆ. ಆ ಸೋಯಾಬೀನು ಮೆಕ್ಕೆಜೋಳ, ಮೆಕ್ಕೆಜೋಳಕ್ಕೆ ಆ್ಯಂಟಿಬಯೋಟಿಕ್ಸ್ ಸ್ಪ್ರೇ ಮಾಡಿರ್ತಾರೆ. ಆ ಎರಡು ತಂದು ಮಿಕ್ಸ್ ಮಾಡಿ ಮತ್ತೆ ಸ್ಟೆರಾಯ್ಡ್ಸ್ ಲೇಪನ ಮಾಡಿ ಈ ಹಂದಿಗಳಿಗೆ, ಹಸುಗಳಿಗೆ, ಕೋಳಿಗಳಿಗೆ ತಿನ್ನಿಸ್ತಾರೆ. ಎಂಟು ಕೆ ಜಿ ಧಾನ್ಯದಲ್ಲಿ ಮಿಲನ ಆಗಿರೋ ರಾಸಾಯನಿಕ ಕ್ರಿಯೆಗಳ, ಆ ರಾಸಾಯನಿಕ ಪದಾರ್ಥಗಳ ಅಂಶವನ್ನು ನೀವು ಒಂದು ಕೆ ಜಿ ಮಾಂಸದಲ್ಲಿ ತಿಂತಾ ಇದ್ದೀರ. ಒಂದು ನೂರು ಗ್ರಾಮ್ ಮೊಟ್ಟೆ ತಿಂದರೆ ನೀವು ಎಂಟು ನೂರು ಗ್ರಾಮು ಧಾನ್ಯ, ಕೆಮಿಕಲ್ ಹಾಕಿರೋ ಧಾನ್ಯ ತಿಂದಂಗೆ. ಎಂಥ ಕೆಮಿಕಲ್ಸ್ ಇವು? ನಿಮಗೆ ಕ್ಯಾನ್ಸರ್ನ ತರ್ತಕ್ಕಂಥ ಕೆಮಿಕಲ್ಸ್. ಈಗ ಎಲ್ಲಿ ನೋಡು ಕ್ಯಾನ್ಸರು. ನೂರಕ್ಕೆ ಹದಿನೆಂಟು ಜನಕ್ಕೆ ಕ್ಯಾನ್ಸರ್ ಬರ್ತಾ ಇದೆ. ಡಾಕ್ಟರ್ಗಳನ್ನ ಕೇಳಿದರೆ we don't know why cancer comes. ಅವ್ರಿಗೆ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ. ನಾವು ಕುಡಿಯೋ ಈ ಪ್ಲಾಸ್ಟಿಕ್ ನೀರಿನಿಂದ, ನಾವು ಕುಡಿಯೋ ಈ ಪ್ಲಾಸ್ಟಿಕ್ ಹಾಲಿನಿಂದ, ನಾವು ಕುಡಿಯೋ ಈ ಪ್ಲಾಸ್ಟಿಕ್ ಎಣ್ಣೆಯಿಂದ, ನಾವು ತಿನ್ನೋ ಈ ಪ್ಲಾಸ್ಟಿಕ್ ಮಾಂಸದಿಂದ, ಈ ಪ್ಲಾಸ್ಟಿಕ್ ಮೊಟ್ಟೆಗಳಿಂದ ಈ ಕ್ಯಾನ್ಸರು ಎಲ್ಲರಿಗೂ ಬರ್ತಾ ಇದೆ. ಎಷ್ಟು ಮಟ್ಟಿಗೆ ಅಂದರೆ, ನನ್ನ ಹತ್ರ ಈಗ ಡಾಕ್ಟ್ರೇ ನಾಳೆ ಸತ್ತೋಗ್ತೀನಿ ಅಂತ ಹೇಳಿದ್ದಾರೆ, ನೀವು ಅಪಾಯಿಂಟ್ಮೆಂಟ್ ಕೊಡಲೇಬೇಕು.
ನನಗೀಗ ಅಪಾಯಿಂಟ್ಮೆಂಟ್ ಕೊಡೋಕ್ಕಾಗದೆ ನಾನು ಫೋನು ಸ್ವಿಚ್ ಆಫ್ ಮಾಡ್ತಾಯಿದ್ದೀನಿ. ಪ್ರತಿ ದಿವಸ ನೂರು ನೂರೈವತ್ತು ಕಾಲ್ಸ್. ನಾಲ್ಗೆ ಕ್ಯಾನ್ಸರ್, ಈ ತಂಬಾಕು ಅಗದು ಅಗದು ಈ ಪ್ಯಾಕೆಟ್ ಕಿಚ್ ಕಿಚ್ ಕಿಚ ಬಾಯಲ್ಲಿ ಇಟ್ಕೊಳ್ಳಿ, ನಾಲ್ಗೆ ಕಟ್ಟಾಗ್ಬಿಟ್ಟಿದೆ, ತಿನ್ನೋಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ, ಮಾತಾಡೋಕ್ಕಾಗೋದಲ್ಲ, ಉರಿ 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 ಅಂತ ಹೇಳಿ ಇಡೀ ಮನೆಯನ್ನು ನಿದ್ದೆ ಮಾಡದೇ ಇರಂಗೆ ಮಾಡ್ತಾ ಇರೋ ಎಷ್ಟೊಂದು ಜನ young people, believe me, they are all very young, twenty five, thirty two, thirty six, thirty seven ಜನ ಬರ್ತಾನೆ ಇದ್ದಾರೆ. ನುಂಗಕ್ಕಾಗೋದಿಲ್ಲ. ಡಾಕ್ಟರ್ಗಳು ಕೀಮೋಥೆರಪಿ, ರೇಡಿಯೋಥೆರಪಿ, ಈ ಥೆರಪಿ, ಆ ಥೆರಪಿ ಅಂತ ಮಾಡಿ ಕೈ ತೊಳ್ಕೊಂಡು ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪ್ಯಾಂಕ್ರಿಯಾಸ್ ಕ್ಯಾನ್ಸರ್ ಅಂತ ಅಮೆರಿಕಾಯಿಂದ, ಟೆಕ್ಸಸ್ಸಿಂದ ಒಬ್ಬರು ನನ್ನ ಯೂಟ್ಯೂಬ್ ನೋಡಿಕೊಂಡು ಆರ್ಕ ಸಾಮೆ ಗಂಜಿ, ಕೊರಲೆ ಗಂಜಿ ಕುಡಿಸ್ಕೊಂಡು ಆರು ವಾರದಲ್ಲಿ ವಾಸಿ ಆಗ್ತಾ ಇದೆ ಡಾಕ್ಟ್ರೆ ಅಂತ ಅಲ್ಲಿಂದ ಎದ್ದು ಪ್ಲೇನಲ್ಲಿ ಹಾರ್ಕೊಂಡು ಬಂದು ನಮ್ಮ ಮನೆ ಮುಂದೆ ನಿಂತಿದ್ದಾರೆ ಎರಡು ತಿಂಗಳಾದಮೇಲೆ. ಈ ಥರದ್ದು ಕ್ಯಾನ್ಸರ್ ಕೇಸ್ಗಳು ತುಂಬ ಇವೆ. ಅಂದರೆ ಈ ಆರ್ಕ, ಸಾಮೆ, ನವಣೆ, ಕೊರಲೆ, ಊದಲ ನಾರಿನ ಅಂಶದಲ್ಲಿ ಈ ಗೊಂದಲಗಳನ್ನು ಪರಿಹಾರ ಮಾಡೋ ಅದ್ಭುತವಾದ ಗುಣ ಇದೆ. ಕರಳು cancer, bone cancer, blood cancer, Madhya Pradesh Satna ಇದೆ, ಅದು ಸಹ ಅಯ್ಯೋ ಆ ಪಂಜಾಬ್ ಕತೆ ಹೇಳಲೇಬಾರದು. ಪ್ರತಿ ದಿವಸ cancer train is running to Gujarat every day. ಆ ಕ್ಯಾನ್ಸರ್ ಹಾಸ್ಪಿಟಲ್ ಅಂತ ಒಂದು ಮಾಡಿದ್ದಾರೆ ಅಂತೆ, ಅಲ್ಲಿಂದ ಇಲ್ಲಿಗೆ ಪ್ರತಿ ದಿವಸ ಎರಡು ಸಾವಿರ ಜನ ಹೋಗ್ತಾನೆ ಇದ್ದಾರೆ. ಪಂಜಾಬಲ್ಲಿ ಏನಾಗಿದೆ, ಗೋಧಿ ಬೆಳೆಸೋಕ್ಕೋಗಿ ಈ ಫರ್ಟಿಲೈಸರ್ಸು, ಪೆಸ್ಟಿಸೈಡ್ಸು ಬಳಸಿ ಬಳಸಿ ಪ್ರತಿ ಒಂದು ಮನೆಯಲ್ಲಿ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ. ಇದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಈ ಹಾಲು ಹಿಂಗಿದೆ, ಹಾಲಿಂದ ಈ ತೊಂದರೆ ಆಗತ್ತೆ, ಇಲ್ಲ, ಕಂಪ್ಲೀಟ್ ಫುಡ್. ಯಾರು ಹೇಳಿದ್ದಾರೆ? ಡಾಕ್ಟರ್. ಆ ಡಾಕ್ಟರ್ ಯಾವನೋ ಇದ್ದಾನಂತೆ ಮೈಸೂರಲ್ಲಿ, ಹಾಲು ಕುಡಿಬೇಡ ಅಂತ ಹೇಳ್ತಾ ಇದ್ದಾನೆ. ಈ ಥರ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಆದರೆ ಕಳೆದ ನಾಲ್ಕೈದು ವರ್ಷಗಳಲ್ಲಿ ನನ್ನ ಇದು ಭಾಷಣ ಅನ್ಬೇಕೋ, ಉಪನ್ಯಾಸ ಅನ್ಬೇಕೋ, ಇಲ್ಲ ಏನಾದರೂ ಅಂದ್ಕೊಳ್ರಿ, ಇದನ್ನು ಕೇಳಿದ ಮೇಲೆ ನವಣೆ ಹಾಲು, ಸಜ್ಜೆ ಹಾಲು, ರಾಗಿ ಹಾಲು ಮಕ್ಕಳಿಗೆ ಕೊಡೋ ತಂದೆ ತಾಯಂದರು ಹೆಚ್ಚಾಗಿ ಆ ಮಕ್ಕಳು ಎಷ್ಟು ಯಾವ ಥರ ಬಿಹೇವ್ ಮಾಡ್ತಾಯಿದ್ರು, ಅಟೆನ್ಷನ್ ಡೆಫಿಸಿಟ್ ಸಿಂಡ್ರೋಮ್ ಅಂದರೆ ಒಂದು ವಿಷಯದ ಮೇಲೆ ಪ್ರಜ್ಞೆ ಐದು ನಿಮಿಷಕ್ಕಿಂತ ಹೆಚ್ಚಿರ್ತಾ ಇಲ್ಲ ಈಗ ಮಕ್ಕಳಿಗೆ. ಯಾಕಂದರೆ ನೀವು ಹಾಲನ್ನು ನಿಲ್ಲಿಸಮ್ಮ ಅಂತ ಹೇಳ್ತೀನಿ, ನಿಲ್ಲಿಸಿದ್ದು ಮೂರು ವಾರಕ್ಕೆ ಮಕ್ಕಳೀಗ ಆರಾಮಾಗಿದ್ದಾರೆ. ಎಷ್ಟು ಆರಾಮಾಗಿದ್ದಾರೆ ಅಂದರೆ ನಲವತ್ತು ಪರ್ಸೆಂಟ್ ಮಾರ್ಕ್ಸ್ ಬರದೇ ಇರೋ ಮಕ್ಕಳಿಗೆ ಎಂಬತ್ತು ಪರ್ಸೆಂಟ್ ಮಾರ್ಕ್ಸ್ ತೆಗಿತಾ ಇದ್ದಾರೆ.
ಅಂದರೆ ನಿಮಗೆಲ್ಲರಿಗೂ ಶಾಕ್ ಆಗಿದೆಯಲ್ಲ, ಏನಪ್ಪ ಹಾಲು ನಿಲ್ಲಿಸಿ ನವಣೆ ಹಾಲು ತೆಂಗಿನಕಾಯಿ ಹಾಲು ಕುಡಿದ್ರೆ ಮಕ್ಕಳು ಇಷ್ಟು ಸೂಕ್ಷ್ಮಗ್ರಾಹಿಗಳಾಗ್ತಾರೆ ಅಂತ ಇವನು ಹೇಳ್ತಾ ಇದ್ದಾನೆ ಅಂತ. ಮಾಡಿ ನೋಡ್ರಿ, ತೆಂಗಿನ ಹಾಲು ಕುಡಿಸ್ರಿ, ನಿಮ್ಮ ಮಕ್ಕಳಿಗೆ ಬುದ್ಧಿ ಸೂಕ್ಷ್ಮಗ್ರಾಹ್ಯತನ ಹೆಚ್ಚಾಗತ್ತೆ. ಎಳ್ಳು ಎಳ್ಳುಂಡೆ ತಿನ್ಸ್ರಿ, ನಿಮ್ಮ ಮಕ್ಕಳ ಸೂಕ್ಷ್ಮಗ್ರಾಹ್ಯತನ ಹೆಚ್ಚಾಗತ್ತೆ. ಅರ್ಥ ಆಗ್ತಾ ಇದೆಯಾ ನಾನು ಹೇಳೋದು ನಿಮಗೆ? ಈ ಪ್ಲಾಸ್ಟಿಕ್ ಹಾಲಿಂದ ಆಗಿರೋ ಅನಾಹುತಗಳನ್ನೆಲ್ಲ ನೀವು ಕಳಚ್ಕೋಬೇಕು, ತೊಳಿಬೇಕು, ನಿರ್ನಾಮ ಮಾಡ್ಕೋಬೇಕು. ಅಂದರೆ ಔಷಧಿಗಳಲ್ಲ ಬೇಕಾಗಿರೋದು, ನಿಜವಾದ ಪೌಷ್ಟಿಕಾಂಶಯುಕ್ತ ಆಹಾರ ಪದಾರ್ಥಗಳೇ ಹೊರತು. ಈ ಆಹಾರ ಪದಾರ್ಥಗಳು ಎಲ್ಲಿದ್ದುವು? ಯಾರಿದ್ದಿದ್ದು ಇಲ್ಲಿ? ಇಡೀ ದಕ್ಷಿಣ ಭಾರತದ ಡೆಕ್ಕನ್ ಪ್ಲಾಟೂ ಅಲ್ಲಿ ಐದು ಧಾನ್ಯಗಳು ಯಥೇಚ್ಛವಾಗಿ ಬೆಳೆಸ್ಕೊಂಡು ತಿಂತಾ ಇದ್ದಿದ್ದು. And the final frontier is that ರಾಗಿ ಜೋಳ ಉಳ್ಕೊಂಡಿವೆ ಅಷ್ಟೇ. ಇನ್ನೊಂದು ಐದು ವರ್ಷದಲ್ಲಿ ನಿರ್ನಾಮ ಮಾಡಿಕೊಂಡು ಹೋಗ್ತಾ ಇದ್ರು. ಇದನ್ನು ನಾನು ಇಪ್ಪತ್ತು ವರ್ಷ ಹಿಂದೆ ಯಾಕೆ ಹಿಂಗಾಗ್ತಾ ಇದೆ, ಯಾಕೆ ನಮ್ಮ ಹೆಣ್ಣುಮಕ್ಕಳು ಎಂಟು ವರ್ಷಕ್ಕೆ ಮುಟ್ಟಾಗ್ತಾ ಇದ್ದಾರೆ, ಯಾಕೆ ಇಪ್ಪತ್ತು ವರ್ಷಕ್ಕೆ ಬೊಕ್ಕೆ ತಲೆ ಬರ್ತಾ ಇದೆ, ಯಾಕೆ ನಮ್ಮ ಹೆಣ್ಮಕ್ಕಳ ಸ್ತನಗಳಲ್ಲಿ ಗಂಟುಗಳಾಗ್ತಾ ಇದ್ದಾವೆ, ಯಾಕೆ ನೂರಕ್ಕೆ ಅರವತ್ತು ಜನ ಗರ್ಭಕೋಶಗಳನ್ನು ತೆಗಿತಾ ಇದ್ದಾರೆ, ಇದೆಲ್ಲ in the name of science, in the name of technology, in the name of progress. ಇದು ನನಗೆ ಬಂದಿರೋ ಬೇಜಾರು. This is where I get hurt maximum. ಯಾರು ಮಾಡ್ತಾ ಇರೋದು ಇದೆಲ್ಲ? ಈ ಡಾಕ್ಟರ್ಗಳು, ಈ ವಿಜ್ಞಾನಿಗಳು, ಈ ಸೈಂಟಿಸ್ಟ್ಗಳು. ಈ ಬೊಕ್ಕೆ ತಲೆಗಳನ್ನು ಹಾಕ್ಕೊಂಡ್ರೆ ದೊಡ್ಡ ಸೈಂಟಿಸ್ಟ್ಗಳಾಗ್ತಾರಾ? ಯಾಕೆ ಬೊಕ್ಕೆ ತಲೆ ಮಕ್ಕಳಿಗೆ ಬರ್ತಾ ಇದೆ? ಅದನ್ನು ನಿವಾರಣೆ ಮಾಡೋದು ಹೆಂಗೆ? ಬುಡುಕ್ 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 ಅಂತ ಟ್ಯಾಪಿಂಗ್ ತಿರುಗಿದ್ ಬುಡುಕ್ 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 ಅಂತ ಶಬ್ದ ಹಾಕೊಳ್ಳೋದು, ಎಲ್ಲರೂ ತಂದು ಟ್ಯಾಪ್ ಹಾಕ್ಕೊಳ್ಳೋದು. ನೀರು ಕುಡಿಯೋ ವಿಧಾನ ಟ್ಯಾಪಿಂದ ಅಲ್ಲವೇ ಅಲ್ಲ. ನೀರನ್ನು ನಿಲ್ಲಿಸಬೇಕು. ಹತ್ತು ಗಂಟೆ ನಿಲ್ಲಿಸಿದ್ರೆ ಭೂಮಿಯಾಕರ್ಷಣ ಶಕ್ತಿಗೆ ಎಲ್ಲ ಕೆಳಗಡೆಗೆ ಸೆಟಲ್ ಆಗುತ್ತೆ. ಅದರಲ್ಲಿ ಒಂದು ತಾಮ್ರದ ಫಲಕವನ್ನು, ಅದು ಎರಡು ಅಡಿ ಇದ್ರೂ ಹೀಗೆ ಇಡೋದು, ಅಥವಾ ದುಡ್ಡು ಜಾಸ್ತಿ ಇದೆ ಅಂದರೆ ಒಂದು ತಾಮ್ರದ ಪಾತ್ರೆ ತಗೊಳ್ಳಿ, ಮಣ್ಣಿನ ಮಡಿಕೆಯಲ್ಲಿ ಇದನ್ನು ಹಿಂಗೆ ಇಟ್ಬಿಟ್ರೆ ಇದು ಅರವತ್ತು ರೂಪಾಯಿ. ಅಂದರೆ ಅರವತ್ತು ರೂಪಾಯಿದಲ್ಲಿ ನಿಮ್ಮ ಲೈಫ್ ಲಾಂಗು ಪ್ರತಿ ದಿವಸ ಇಪ್ಪತ್ತು ಲೀಟರ್ ನೀರನ್ನು ನೀವು ಶುದ್ಧ ಮಾಡ್ಬೋದು. ಆ ನೀರನ್ನು ನೀವು ಅಡಿಗೆಗೆ ಬಳಸಿ.
ಸೊ ನಿಮಗೆ ಬೆಕ್ಕೈತಲ್ಲ, ಇಪ್ಪತ್ತು ವರ್ಷಕ್ಕೆ ಬೆಕ್ಕೆ, ಕೂದಲು ಉದುರ್ತಾ ಇದೆ ಡಾಕ್ಟ್ರೇ, ಕೂದಲು ಉದುರ್ತಾ ಇದೆ ಡಾಕ್ಟ್ರೇ, ಕೂದಲು ಉದುರ್ತಾ ಇದೆ ಡಾಕ್ಟ್ರೇ. ಆಯುರ್ವೇದ ಡಾಕ್ಟ್ರುಗಳು ನಾವು ಚುಚ್ತೀವಿ ಬನ್ನಿ ಅಂತ, ಹಾಂ ಬಿಫೋರ್ ಆಫ್ಟರ್ ಅಂತ ಫ್ರಂಟ್ ಪೇಜಲ್ಲಿ ಅಡ್ವರ್ಟೈಸ್ಮೆಂಟು. ಹಾಂ, ದೇವ್ರು ಕೊಟ್ಟಿರೋ ಹೂವು ಕೂದಲೇ ಇಲ್ಲಿ ನಿಲ್ತಾ ಇಲ್ಲ, ಇನ್ನು ಇವನು ಚುಚ್ಚಿರೋದು ನಿಲ್ಲುತ್ತೆ. ಯಾಕೆ ಕೂದಲು ಉದುರ್ತಾ ಇದೆ? ಆ ಸೆಲೀನಿಯಮ್ಮು, ಕಾಪರು, ಜಿಂಕು ಸೂಕ್ಷ್ಮ ಪೋಷಕಾಂಶಗಳು ನಿಮ್ಮ ಹೊಟ್ಟೆಯಲ್ಲಿ ಸಣ್ಣ ಕರಳಿನಲ್ಲಿ ಹೀರ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾಕೆ? ಈ ಪ್ಲಾಸ್ಟಿಕ್ ನೀರು, ಈ ಪ್ಲಾಸ್ಟಿಕ್ ಎಣ್ಣೆ, ಈ ಪ್ಲಾಸ್ಟಿಕ್ ಹಾಲು.